ಹಾಯ್ ಫ್ರೆಂಡ್ಸ್, ನಾನು Rajini. Welcome to Rajini Express. Exactly ನೀವು ನೋಡ್ತಾ ಇದ್ದೀರಾ ಸ್ಟೈಲಿಶ್ kiccha sudeep ಅವ್ರನ್ನ ಮಸ್ಸಿಂಗ್ ಬಾಯ್ ಟ್ರೈಲರ್ ಲಾಂಚ್ ಕಾರ್ಯಕ್ರಮದಲ್ಲಿ. ನಿನ್ನೆ sudeep ಅವರಿಗೆ ಮಾಧ್ಯಮದವರು ಒಂದು ಪ್ರಶ್ನೆ ಕೇಳಿದ್ರು. ಆ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಸುಮಲತಾ ಅವ್ರಿಗೆ ಹೋಗಿ ನೀವು ಪ್ರಚಾರ ಮಾಡಲ್ವಾ ಅನ್ನೋ ಒಂದು ಪ್ರಶ್ನೆ ಕೇಳಿದ್ರು. ಆ ಒಂದು ಸಂದರ್ಭದಲ್ಲಿ sudeep ಅವರು ಸುಮಲತನ ಗೆಲ್ಲಿಸ್ಲಿಕ್ಕೆ ದರ್ಶನ್ ಒಬ್ರೇ ಸಾಕಲ್ವಾ ಅಂತ ಗೆಳೆಯನ ಬಗ್ಗೆ ಕಿಚ್ಚನ ಒಂದು ವಿಶ್ವಾಸದ ಮಾತುಗಳು ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರವಾಯಿತು. ಅಷ್ಟೇ ಅಲ್ಲ, ಇದೇ ಒಂದು ಸಂದರ್ಭದಲ್ಲಿ kotigobba ಮೂರು ಶೂಟಿಂಗ್ ನಡೀತಾ ಇದೆ, ಅದ್ರ ಬಗ್ಗೆ ಮಾತನಾಡಿದ್ರು, ಅವ್ರು ತಮ್ಮ ಫ್ಯಾನ್ಸ್ಗಳ ಬಗ್ಗೆ ಮಾತನಾಡಿದ್ರು. ಈ ಎಲ್ಲವೂ ಇದೆ, ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಸರ್, ಕೋಟಿಗೊಬ್ಬ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀರಾ ನಿನ್ನೆಯಿಂದ.
I am very happy actually.
so.
ಒಂದು ಲಾಂಗ್ ಬ್ಯಾಕ್ ಒಂದು ಸ್ಕೆಡ್ಯೂಲ್ ನಡೆದಿದೆ. ನಾವು ಬಾಬು ಅವ್ರದ್ದು ಮತ್ತೆ ಈಗ ಅದ್ಭುತವಾದಂಥ ಒಂದು ಸೆಟ್ಟಲ್ಲಿ ಆ್ಯಂಡ್ ಭಾಳ ತುಂಬ ತುಂಬ ದಿನಗಳ ನಂತರ ನಾನು ಮತ್ತೆ ಬೆಂಗಳೂರಿನಲ್ಲಿ ಒಂದು ಆ್ಯಕ್ಚುಲಿ pailwan ತುಂಬ ಹೊರಗಡೆ ಆಗಿತ್ತು, ಆ ಕಡೆ ಈ ಕಡೆ ಎಲ್ಲ. So I am very happy to be shooting again. And Kotigobba ಬಹಳ ಒಂದು ತುಂಬ ಎಂಟರ್ಟೈನಿಂಗ್ ಫಿಲ್ಮ್. ಸೆಕೆಂಡ್ ಪಾರ್ಟ್ ನೋಡಿದಿರಿ ತಾವು. So this part is much more entertaining. So I am very happy.
Sir, ಇತ್ತೀಚೆಗೆ ನಿಮ್ಮ ಫ್ಯಾನ್ಸ್ ಎಲ್ಲರೂ ನಿಮ್ಗೆ ರಕ್ತದಲ್ಲಿ ಒಂದು ಪತ್ರ ಬರೆದಿದ್ರು. ಆಮೇಲೆ ಇನ್ನೊಬ್ರು ಫ್ಯಾನ್ ನಿಮ್ಮ ಮನೆ ಹತ್ರ ಬಂದು ವೆಯ್ಟ್ ಮಾಡ್ತಾ ಆ, ಅಳ್ತಾ ಇದ್ರು ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ.
ಅಳ್ತಾ ಇದ್ರು ಆ ವಿಡಿಯೋ.
ನೀವು ಅವ್ರಿಗೆ ಕಾಲ್ ಮಾಡಿಲ್ಲ.
ಇಲ್ಲಮ್ಮ, ಆ್ಯಕ್ಚುಲಿ ಏನಂದ್ರೆ ಒಂದು ಆ ರಕ್ತದಲ್ಲ ಬರೆದಿದ್ದು ನಾನು ಮಾತಾಡಿದ್ದೀನಿ. ನನಗೆ ಅದು ಖಂಡಿತ ಅದು ಯಾರಿಗೂ ಇಷ್ಟ ಆಗಲ್ಲ. ನಾನಂತಲ್ಲ, ಯಾವ ಕಲಾವಿದರಿಗೂ ಅದು ಇಷ್ಟ ಆಗಲ್ಲ. ಆ ಥರ ನೆಸೆಸಿಟಿ ಇಲ್ಲ. See, I think we should all respect our health and everything, and of course ನಮ್ಮ ಮುಂದೆ ಮನೆ ಮುಂದೆ ಆಡೋ.
ಅಂದ್ಹಾಗೆ kiccha sudeep ಅವರು ದರ್ಶನ್ ಮತ್ತು ಸುಮಲತಾ ಬಗ್ಗೆ ಮಾತನಾಡಿದಂತಹ ಮಾತುಗಳಲ್ಲಿ ಆ ಕ್ಲಿಪ್ಪಿಂಗ್ಸ್ ಎಲ್ಲೋಯ್ತು ಅಂತೇನಾದ್ರೂ ನೀವು ಯೋಚನೆ ಮಾಡ್ತಾ ಇದ್ರೆ ಮಿಸ್ ಮಾಡದೆ ಈ ವಿಡಿಯೋ ಎಂಡಲ್ಲಿ ಆ ವಿಡಿಯೋ ಬರುತ್ತೆ, ಫುಲ್ ವಿಡಿಯೋ ಇದೆ, ಮಿಸ್ ಮಾಡದೆ ನೋಡಿ. ಅಂದಹಾಗೆ ನೀವೆಲ್ಲ kiccha sudeep ಅವ್ರದ್ದು ಮೂವಿ ಬಗ್ಗೆ ಅಪ್ಡೇಟ್ ಕೇಳ್ತಿದ್ರಿ. ಸೊ ಈಗಾಗಲೇ ಅವ್ರು ಹೇಳಿದ್ರು ಕೋಟಿಗೊಬ್ಬ ಮೂರು ಸಿಕ್ಕಾಪಟ್ಟೆ ಎಂಟರ್ಟೈನ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಮೂವಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅಷ್ಟೆಲ್ಲ ಫ್ಯಾನ್ಸ್ಗಳು ಆ ರೀತಿ ಮಾಡಬಾರ್ದು, ರಕ್ತದಲ್ಲೆಲ್ಲ ಬರೆದು ಲೆಟರೆಲ್ಲ ಬರಿಬಾರ್ದು, ಅದು ಯಾರಿಗೂ ಇಷ್ಟ ಆಗಲ್ಲ, ದಯವಿಟ್ಟು ಯಾರು ಆ ರೀತಿ ಮಾಡಬೇಡಿ ಅಂತ ಮನವಿ ಕೂಡ ಮಾಡ್ಕೊಂಡ್ರು. ಓಕೆ ಫ್ರೆಂಡ್ಸ್, ಇದಾಗಿತ್ತು kiccha sudeep ಅವರ ಮನದಾಳದ ಮಾತುಗಳು. ನಿಮಗೂ ಕೂಡ ಖುಷಿಯಾಗಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ kiccha sudeep ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ kiccha sudeep ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.